Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಒಬ್ಬ ಸಾಧಕ ಆತ್ಮ ಸಾಕ್ಷಾತ್ಕಾರವಾದ ನಂತರ ಯಾವ ರೀತಿಯ ಅನುಭವಗಳು ಆಗುತ್ತವೆ ಅನ್ನೋದನ್ನ ತಿಳಿದುಕೊಳ್ಳೋಕೆ ಪ್ರತಿಯೊಬ್ಬರಿಗೂ ಕುತೂಹಲ ಅಂತೂ ಇದ್ದೇ ಇರುತ್ತೆ. ಒಬ್ಬ ಸಾಧಕ ಮನುಷ್ಯನಾಗಿದ್ದು ಅತಿಮಾನುಷನಾದಾಗ ಅವನಲ್ಲಿ ಯಾವ ರೀತಿಯಾದ ಬದಲಾವಣೆಗಳು ಆಗುತ್ತವೆ ಅನ್ನೋದನ್ನ ತಿಳಿದುಕೊಂಡ್ರೆ ಬಹುಶಃ ನಮ್ಮ ತರ್ಕಕ್ಕೂ ಮಿಗಿಲಾದ ಲೋಕದ ಅನಾವರಣವಾಗುತ್ತೆ. ಅದೇ ಆತ್ಮನು ಪರಮಾತ್ಮನಲ್ಲಿಗೆ ತೆರಳೋ ಪ್ರಯಾಣ. ಈ ಭೌತಿಕ ಲೋಕದಲ್ಲೇ ನಾವು ವಿಸ್ಮಯವನ್ನಾಗಿ ನೋಡುತ್ತಿರುವಾಗ ಆ ಅನಂತದೆಡೆಗೆ ಚಿತ್ತ ಹರಿಬಿಟ್ರೆ ಅಲ್ಲಿ ನಮ್ಮ ನಿಜವಾದ ಕಲ್ಪನಾ ಲೋಕ ತೆರೆದುಕೊಳ್ಳುತ್ತೆ. ಆತ್ಮ ಸಾಕ್ಷಾತ್ಕಾರವಾದಾಗ ಆ ಅನುಭವ ಹೇಗಿರುತ್ತೆ ಅನ್ನೋದನ್ನು ಪರಮಹಂಸ ಯೋಗಾನಂದರೇ ತಮ್ಮ ಆತ್ಮಚರಿತ್ರೆಯಲ್ಲಿ ಉಲ್ಲೇಖಿಸಿದ್ದಾರೆ. ಬನ್ನಿ ಹಾಗಿದ್ರೆ ಅವರ ಆತ್ಮ ಅನಂತದೆಡೆಗೆ ತೆರೆದುಕೊಂಡಾಗ ಹೇಗೆ ಯಾವೆಲ್ಲ ರೀತಿಯಲ್ಲಿ ಅನುಭವಗಳು ಉಂಟಾದವು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಸನಾತನ ಧರ್ಮ ಬೋಧಿಸಿದ ಮಹಾನ್ ಗುರುಗಳಲ್ಲಿ ಒಬ್ಬರು ಪರಮಹಂಸ ಯೋಗಾನಂದರು. ಮೂಲತಃ ಪಶ್ಚಿಮ ಬಂಗಾಳದವರಾದ ಇವರ ಮೂಲ ಹೆಸರು ಮುಕುಂದ್ಲಾಲ್ ಘೋಷ್. ಉತ್ತರ ಭಾರತದ ಗೋರಖ್ಪುರದಲ್ಲಿ ಸಾವಿರದ ಎಂಟುನೂರ ತೊಂಬತ್ತೆಂಟು ಜನವರಿ ಐದರಂದು ಜನನವಾಗುತ್ತೆ. ತಂದೆ ಭಗವತಿ ಚರಣ್ ಘೋಷ್, ತಾಯಿ ಜ್ಞಾನಪ್ರಭಾ ಘೋಷ್. ತಂದೆ ಭಗವತಿ ಚರಣರು ತುಂಬ ಶಿಸ್ತು ಪರಿಪಾಲಕರು ಹಾಗೂ ಗಂಭೀರ ಸ್ವಭಾವದವರು. ರೈಲ್ವೆ ಇಲಾಖೆಯಲ್ಲಿ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಾ ಇರ್ತಾರೆ. ತಾಯಿ ದೈವ ಭಕ್ತೆ ಹಾಗೂ ದಾನ ಧರ್ಮದಲ್ಲಿ ಉದಾರ ಮನೋಭಾವದವರು. ಹೀಗೆ ಐದು ಜನ ಮಕ್ಕಳಲ್ಲಿ ನಾಲ್ಕನೆಯವರಾಗಿ ಜನ್ಮ ತಾಳುತ್ತಾರೆ ಪರಮಹಂಸ ಯೋಗಾನಂದರು. ಮನೆಯಲ್ಲಿ ಆಳು ಕಾಳು ಸ್ಥಿತಿವಂತ ಕುಟುಂಬ. ಯೋಗಾನಂದರ ತಂದೆ ಲಹರಿ ಮಹಾಶಯರ ಶಿಷ್ಯರಾಗಿದ್ದರು. ಹಾಗಾಗಿ ಕ್ರಿಯಾಯೋಗಿಗಳಾಗಿದ್ದರು, ಶಿಸ್ತು ಪರಿಪಾಲಕರಾಗಿದ್ದರು. ಹೀಗೆ ತಂದೆ ತಾಯಿಯ ಪುಣ್ಯ ಹಾಗೂ ಗುರು ಲಹರಿ ಮಹಾಶಯರ ಆಶೀರ್ವಾದದಿಂದ ಒಬ್ಬ ಮಹಾನ್ ಯೋಗಿಯ ಜನನವಾಗುತ್ತೆ. ಅವರೇ ಮುಕುಂದ್ಲಾಲ್, ಮುಂದೆ ಪರಮಹಂಸ ಯೋಗಾನಂದರಾದವರು. ಹುಟ್ಟುತ್ತಲೇ ಆಧ್ಯಾತ್ಮದ ಒಲವು ಮುಕುಂದನಿಗೆ ಬಂದೇ ಬಿಡ್ತು. ಮನೆಯ ಪರಿಸರ ಹಾಗೂ ವಾತಾವರಣ ಆ ಪುಟ್ಟ ಬಾಲಕನ ಎದೆಯಲ್ಲಿ ಭಾವನಾತ್ಮಕ ತರಂಗಗಳನ್ನೇ ಎಬ್ಬಿಸಿಬಿಟ್ಟಿತು. ಇತ್ತ ಕಡೆ ತಾಯಿ ಮುಕುಂದ ಬಾಲಕನಿದ್ದಾಗಲೇ ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಮುಂತಾದ ಪೌರಾಣಿಕ ಕಥೆಗಳು, ಧರ್ಮಗ್ರಂಥಗಳ ಬಗ್ಗೆ ಅರಿವು ಮೂಡಿಸ್ತಾ ಇದ್ರು.
ಬಾಲಕ ಮುಕುಂದನಿಗೆ ಎಷ್ಟರ ಮಟ್ಟಿಗೆ ಈ ಬೆಳವಣಿಗೆ ಕಾಡ್ತಿತ್ತೆಂದ್ರೆ, ಸುಸಂಸ್ಕೃತ ಘೋಷ್ ಕುಟುಂಬ ಪ್ರತಿ ಭಾನುವಾರ ಗೋರಖ್ಪುರದ ಒಂದು ಮಂದಿರಕ್ಕೆ ಭೇಟಿ ನೀಡೋದು ಮಾತ್ರ ತಪ್ಪಿಸ್ತಾ ಇರಲಿಲ್ಲ. ಒಂದ್ ವೇಳೆ ತಪ್ಪಿಸಿದ್ರೆ ಸಾಯಂಕಾಲ ಗಂಟೆಗಟ್ಟಲೆ ಈ ಪುಟ್ಟ ಬಾಲಕ ದೇವಸ್ಥಾನದಲ್ಲಿ ಧ್ಯಾನಸ್ಥನಾಗ್ಬಿಡ್ತಿದ್ದ. ಅದು ಯಾವ ಮಟ್ಟಕ್ಕೆಂದ್ರೆ ಈತನನ್ನ ಹುಡುಕಿಕೊಂಡು ಮನೆ ಮಂದಿಯೆಲ್ಲ ಹೈರಾಣಾಗಿ ಕೊನೆಗೆ ದೇವಾಲಯಕ್ಕೆ ಬಂದು ನೋಡಿದಾಗ ಧ್ಯಾನಸ್ಥನಾಗಿರ್ತಿದ್ದ. ಒಮ್ಮೆ ಈತನ ಸುತ್ತ ನೂರಾರು ಜನ ಸೇರಿಬಿಟ್ಟಿದ್ರು. ಕಾರಣ, ಈ ಬಾಲಕ ಧ್ಯಾನಸ್ಥನಾಗಿ ಅದೆಷ್ಟೋ ಗಂಟೆಗಳೇ ಕಳೆದು ಬಿಟ್ಟಿದ್ವಂತೆ. ಇವೆಲ್ಲವನ್ನೂ ವೀಕ್ಷಿಸಿದ ಪೋಷಕರಿಗೆ ಈ ಬಾಲಕನಲ್ಲಿ ಆಧ್ಯಾತ್ಮ ಚೈತನ್ಯ ಪುಟಿದೇಳ್ತಾ ಇರೋದು ಸ್ಪಷ್ಟವಾಗಿತ್ತು. ಹೀಗೆ ಮಗನ ಆಧ್ಯಾತ್ಮದ ಒಲವನ್ನ ಅರಿತಿದ್ದ ಆತನ ತಾಯಿ ಅವನಿಗೆ ಒಂದು ಕಾಳಿ ವಿಗ್ರಹವನ್ನ ಪೂಜಿಸಲೆಂದು ನೀಡ್ತಾರೆ. ಅದನ್ನ ದಿನನಿತ್ಯ ಪೂಜಿಸಿ ಪ್ರಸಾದ ಹಂಚುವುದು ಬಾಲಕ ಮುಕುಂದನ ಹವ್ಯಾಸವಾಗಿ ಬಿಡ್ತು. ಇತ್ತ ಕಡೆ ಶಾಲೆಗೆ ತೆರಳೋದು, ನಂತರ ಮನೆಯಲ್ಲಿ ದೇವಿಯ ಆರಾಧನೆ ಮಾಡೋದು. ಕಾಳಿ ಮಾತೆಗೆ ಸೌತೆಕಾಯನ್ನೇ ಬಲಿಯಂತೆ ನೀಡಿ ನನ್ನ ಪಾಪ ಕರ್ಮಗಳನ್ನ ಮನ್ನಿಸೆಂದು ಆರಾಧಿಸುವುದು, ಇವಿಷ್ಟೇ ಆ ಬಾಲಕನ ಬದುಕಾಗಿತ್ತು. ಹೀಗೆ ತನ್ನ ಹದಿನೈದನೇ ವಯಸ್ಸಿಗೆ ಕೋಲ್ಕತ್ತಾದ ಕಂಕುರಿಗಾಚಿ ಎಂಬಲ್ಲಿ ಒಂದು ಮನೆಯನ್ನ ಬಾಡಿಗೆಗೆ ಪಡೆದು ಅಲ್ಲಿ ಬೆಳಗ್ಗೆಯಿಂದ ಸಂಜೆಯವರೆಗೂ ಧ್ಯಾನ ಮಾಡ್ತಿದ್ದ. ಸಾಯಂಕಾಲದ ನಂತರ ತನ್ನ ಗೆಳೆಯರು ಬಂದ ನಂತರವೂ ಧ್ಯಾನವನ್ನ ಹೇಳಿಕೊಡ್ತಿದ್ದ. ಬೆಳಗಿನ ಜಾವ ಮನೆಗೆ ತೆರಳುವುದು ನಿತ್ಯ ಕಾಯಕವಾಗಿತ್ತು. ಹೀಗೆ ಯಾರೋ ಹೇಳಿದಂತೆ ಮನುಷ್ಯನ ತಲೆಬುರುಡೆಯನ್ನ ಪೂಜಿಸಿದ್ರೆ ಭಗವಂತನ ಕೃಪೆಯಾಗುತ್ತೆ ಅಂತ ಸ್ಮಶಾನದಿಂದ ಒಂದು ತಲೆಬುರುಡೆಯನ್ನ ಮನೆಯಲ್ಲಿ ಇಟ್ಟು ಪೂಜಿಸ್ತಾ ಇದ್ದ. ಈ ವಿಷಯ ಅವರ ಅಪ್ಪನಿಗೆ ತಿಳಿದು ಇದು ತಂತ್ರ ಮಾರ್ಗ, ಇದನ್ನ ಅನುಸರಿಸೋದು ಒಳ್ಳೆಯದಲ್ಲ ಎಂದು ಬುದ್ಧಿ ಹೇಳಿದ್ರು. ಪ್ರತಿದಿನ ಬೆಳಗಿನ ಜಾವ ನಾಲ್ಕಕ್ಕೆ ಏಳುವುದು, ನಿತ್ಯ ಕರ್ಮ ಮುಗಿಸಿ ಗಂಗಾನದಿಯಲ್ಲಿ ಸ್ನಾನ ಮಾಡಿ ಧ್ಯಾನಸ್ಥನಾಗುವುದು ದಿನನಿತ್ಯದ ಕಾಯಕವಾಗಿ ಬಿಡ್ತು. ಹೀಗೆ ಒಮ್ಮೆ ಸ್ನಾನಕ್ಕೆಂದು ನದಿ ದಂಡೆಗೆ ತೆರಳಿದವನು ಅಲ್ಲೇ ಧ್ಯಾನಸ್ಥನಾಗಿ ಬಿಟ್ಟಿದ್ದ. ಬಳಿಕ ಧ್ಯಾನದಿಂದ ಹೊರಬಂದು ಭೌತಿಕ ಪ್ರಜ್ಞೆ ಇಲ್ಲದೆ ನಗ್ನವಾಗೇ ನಡೆದುಕೊಂಡು ಬಂದಿದ್ದ. ಇದನ್ನ ನೋಡಿದ ಅವರ ಸಂಬಂಧಿ ಮುಕುಂದನಿಗೆ ಒಂದೆರಡು ಪೆಟ್ಟು ಕೊಟ್ಟು ಮನೆಗೆ ಕರೆತಂದಿದ್ರು. ಹೀಗೆ ಹತ್ತನೇ ತರಗತಿಗೆ ಬರುವ ವೇಳೆ ಅವನಲ್ಲಿ ಅತೀವ ಆಧ್ಯಾತ್ಮವಾಂಛೆ ಪುಟಿದೇಳೋಕೆ ಶುರುವಾಯಿತು. ತಾನು ಸನ್ಯಾಸಿಯಾಗುತ್ತೇನೆಂದು ತನ್ನ ತಂದೆಯನ್ನ ವಿನಂತಿಸಿಕೊಳ್ತಾರೆ. ಆದರೆ ತಂದೆ ಎಷ್ಟೇ ಬುದ್ಧಿವಾದ ಹೇಳಿದ್ರೂ ಕೇಳದಿದ್ದಾಗ ಎಲ್ಲವೂ ದೈವ ಇಚ್ಛೆ ಎಂದು ಸಮ್ಮತಿಸುತ್ತಾರೆ.
ಕೊನೆಗೆ ಭಾರತ ಕರ್ಮಮಂಡಲ ಎಂಬ ಸನ್ಯಾಸಾಶ್ರಮಕ್ಕೆ ಸೇರಿಕೊಳ್ತಾನೆ. ಹೀಗೆ ಒಂದೆರಡು ವರ್ಷಗಳು ಕಳೆದು ಬಿಡುತ್ತವೆ. ಆದರೆ ಎದೆಯಾಳದಲ್ಲಿ ಆ ಭಗವಂತನನ್ನ ಕಾಣಬೇಕೆಂಬ ತವಕ. ಹಾಗೆ ಹಿರಿಯರು ತಿಳಿಸಿದಂತೆ ಒಬ್ಬ ಗುರುವಿನಿಂದ ಮಾತ್ರ ನಿನ್ನ ಆಧ್ಯಾತ್ಮ ಪಯಣ ಮುಕ್ತಿ ಮಾರ್ಗದತ್ತ ಕೊಂಡೊಯ್ಯಲು ಸಾಧ್ಯ. ಗುರುಗಳು ಸಿಗ್ತಾರೆ, ಹುಡುಕು ಎಂದಿದ್ರು. ಅದಕ್ಕಾಗಿ ಯಾರ್ಯಾರನ್ನೋ ಗುರುವಿನಂತೆ ಹುಡುಕಾಡಿದ. ಆದರೆ ಫಲವಿಲ್ಲ. ಅವನ ಅಂತಃಕರಣದಲ್ಲಿ ಒಬ್ಬ ದಿವ್ಯ ತೇಜಸ್ಸಿನ ವ್ಯಕ್ತಿಯ ಚಹರೆ ಅಸ್ಪಷ್ಟವಾಗಿ ಮೂಡುತ್ತಿತ್ತು. ಅವರ್ಯಾರು, ಎಲ್ಲಿದ್ದಾರೆ ಅನ್ನೋದು ಮಾತ್ರ ತಿಳಿದಿರಲಿಲ್ಲ. ಕೊನೆಗೆ ಅವನ ಅಂತರಂಗವೇ ಸಿಗುತ್ತಾರೆ ಎಂದು ಸಮಾಧಾನಿಸುತ್ತಿತ್ತು. ಕೊನೆಗೆ ಆ ಕ್ಷಣ ಬಂದೇ ಬಿಟ್ಟಿತು ಮುಕುಂದನ ಪಾಲಿಗೆ. ಅಂದು ಆಶ್ರಮದಿಂದ ಮಾರುಕಟ್ಟೆಗೆ ಏನನ್ನೋ ತರಲು ತೆರಳಿದ್ದಾಗ, ರಸ್ತೆಯಲ್ಲಿ ನಡೆದು ಹೋಗ್ತಿದ್ದಾಗ ಅವನ ಭಾವನೆಯಲ್ಲಿ ಇಲ್ಲಿ ನನ್ನ ಗುರು ಸಿಗ್ತಾರೆ ಅನ್ನೋ ಆತ್ಮವಿಶ್ವಾಸ ದೃಢವಾಗಿತ್ತು. ಒಮ್ಮೆಲೆ ಒಂದು ಓಣಿಯ ಕಡೆ ನೋಡ್ತಾನೆ. ಒಬ್ಬ ಏಸುಕ್ರಿಸ್ತನಂತೆ ನೀಳಕಾಯನಾದ ವ್ಯಕ್ತಿ ಈ ಯುವಕನನ್ನೇ ದಿಟ್ಟಿಸಿ ನೋಡ್ತಿದ್ದ. ಆ ಕ್ಷಣ ಇಬ್ಬರ ಕಣ್ಣುಗಳು ಒಬ್ಬರಿಗೊಬ್ಬರು ತೀಕ್ಷ್ಣವಾಗಿ ಆಕರ್ಷಿಸುತ್ತಿದ್ದಾರೆ. ಕಣ್ಣಿನಲ್ಲೇ ಸಂಶಯ ಬಗೆಹರಿಸುವ ತವಕ. ಆದರೆ ಅವ್ರ್ಯಾರು ಅನ್ನೋದು ಮುಕುಂದನಿಗೆ ತಿಳಿಯಲಿಲ್ಲ. ಹಾಗೆ ನಡೆದುಕೊಂಡೇ ಮುಂದಕ್ಕೆ ತೆರಳುತ್ತಾರೆ. ಒಂದೆರಡು ಹೆಜ್ಜೆ ಮುಂದಿಟ್ಟವನಿಗೆ ಮುಂದಕ್ಕೆ ಒಂದು ಹೆಜ್ಜೆಯನ್ನು ಇಡಲಾಗದಂಥ ಯಾತನೆ ಆಗ್ಬಿಡ್ತು. ಎಷ್ಟೇ ಪ್ರಯತ್ನಿಸಿದ್ರೂ ಸಾಧ್ಯವಾಗಲಿಲ್ಲ. ಅದೇ ಹಿಂದಕ್ಕೆ ಹೆಜ್ಜೆ ಇಟ್ಟರೆ ಸರಾಗವಾಗಿ ಹೋಗಿಬಿಡ್ತಿದ್ದ. ಬಳಿಕ ಹಿಂದಕ್ಕೆ ನಡೆದು ಹೋದವನೇ ಆ ವ್ಯಕ್ತಿಯನ್ನ ಹತ್ತಿರದಿಂದ ನೋಡ್ತಾನೆ. ಹೌದು, ಅದೇ ಮುಖ, ಅದೇ ತೇಜಸ್ಸು, ಅದೇ ವರ್ಚಸ್ಸು. ಕನಸಿನಲ್ಲಿ ಕಾಡಿದ್ದ ಅದೇ ವ್ಯಕ್ತಿಯೇ ತನ್ನ ಶಿಷ್ಯನನ್ನ ಹುಡುಕಿಕೊಂಡು ಬಂದಿದ್ರು. ಅವರೇ ಸ್ವಾಮಿ ಯುಕ್ತೇಶ್ವರರು. ಮುಂದೆ ಇವರೇ ತಮ್ಮ ಶಿಷ್ಯನಿಗೆ ಮುಕ್ತಿಯನ್ನ ಕರುಣಿಸಿದವರು. ಹೀಗೆ ಗುರು ಶಿಷ್ಯರ ಗಾಢವಾದ ಅನುಬಂಧ ಬೆಳೆಯೋಕೆ ಶುರುವಾಯಿತು. ಹೀಗೆ ಗುರುಗಳ ಅಣತಿಯಂತೆ ವಿದ್ಯಾಭ್ಯಾಸ ಪೂರೈಸ್ತಾನೆ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕಲ್ಕತ್ತಾ ವಿಶ್ವವಿದ್ಯಾಲಯದಿಂದ ಪದವಿಯನ್ನ ಪಡೆದು ಬಳಿಕ ತನ್ನ ಗುರುಗಳ ಆಶ್ರಮದಲ್ಲೇ ಇರಲು ಆರಂಭಿಸಿದ. ಅವನ ಉತ್ಪ್ರೇಕ್ಷೆ ಒಂದೇ, ಅದು ಭಗವಂತನ ದಿವ್ಯ ದರ್ಶನ ಮಾಡುವುದು. ಕೊನೆಗೆ ಆ ಕ್ಷಣ ಬಂದೇ ಬಿಡ್ತು. ಮುಕುಂದ ಈಗ ಸ್ವತಂತ್ರನಾಗಿದ್ದ. ಗುರುಗಳ ಆಶ್ರಮದಲ್ಲೇ ಹೆಚ್ಚು ಕಾಲ ಕಳೀತಾ ಇದ್ದ. ದೈವ ಸಾಕ್ಷಾತ್ಕಾರಕ್ಕೆ ಮನಸ್ಸು ತೀವ್ರವಾಗಿ ಹಂಬಲಿಸ್ತಾ ಇತ್ತು. ಗುರುಗಳ ಉಪದೇಶದಂತೆ ಕ್ರಿಯಾಯೋಗವನ್ನು ಮಾಡ್ತಿದ್ದ.
ಒಮ್ಮೆ ಗುರುಗಳ ಕೊಠಡಿಯಲ್ಲಿ ಮುಕುಂದ ಧ್ಯಾನಿಸ್ತಾ ಇದ್ದ. ಆದರೆ ಅವನ ಈ ಪ್ರಯತ್ನಕ್ಕೆ ಮನಸ್ಸು ಸಹಕರಿಸ್ತಾ ಇರಲಿಲ್ಲ. ಮನಸ್ಸು ಚಂಚಲವಾಗುತ್ತಿತ್ತು. ಬೇಡನ ಮುಂದೆ ಪಕ್ಷಿಗಳು ಚದರಿ ಹೋಗುವಂತೆ ಆಲೋಚನೆಗಳು ಚದರಿ ಹೋಗುತ್ತಿದ್ದವು. ಆಗ ಮುಕುಂದ ಎಂದು ದೂರದ ಉಪ್ಪರಿಗೆ ಮೊಗಸಾಲೆಯಿಂದ ಶ್ರೀ ಯುಕ್ತೇಶ್ವರರ ಧ್ವನಿ ಕೇಳಿಬಂತು. ಆಗ ಮುಕುಂದ ಹೀಗೆ ಆಲೋಚಿಸಿದ, ಗುರುಗಳು ಯಾವಾಗಲೂ ನನಗೆ ಧ್ಯಾನಿಸಲು ಹೇಳ್ತಾರೆ, ಆದರೆ ನಾನು ಅವರ ಕೋಣೆಗೆ ಧ್ಯಾನಿಸಲು ಹೋಗಿರುವನೆಂದು ತಿಳಿದು ಸಹ ನನ್ನನ್ನ ಕರೆಯುತ್ತಿದ್ದಾರಲ್ಲ. ಪುನಃ ಗುರುಗಳು ಅವನನ್ನ ಕರೆದರು. ಮುಕುಂದ ಉದ್ಧಟನಂತೆ ಸುಮ್ಮನಿದ್ದ. ಮೂರನೇ ಬಾರಿ ಕರೆದಾಗ ಅವರ ಧ್ವನಿಯಲ್ಲಿ ಖಂಡನೆಯ ಛಾಯೆ ಇತ್ತು. ಆಗ ಮುಕುಂದ, ಗುರುಗಳೇ, ನಾನು ಧ್ಯಾನಿಸುತ್ತಿದ್ದೇನೆ ಎಂದು ವಿರೋಧಿಸುವಂತೆ ಕೂಗಿದ. ಆಗ ಗುರುಗಳು, ಬಿರುಗಾಳಿಯಲ್ಲಿ ಹಂಚಿ ಹೋದ ಎಲೆಗಳಂತಾಗಿರುವ ನಿನ್ನ ಮನಸ್ಸಿನಿಂದ ಹೇಗೆ ಧ್ಯಾನಿಸುತ್ತಿರುವೆ ಎಂದು ನನಗೆ ಗೊತ್ತು, ನನ್ನ ಬಳಿ ಬಾ ಎಂದು ಹೇಳಿದರು. ಧ್ಯಾನಕ್ಕೆ ಅಡ್ಡಿಯಾಗಿ ಮುಕುಂದ ಖಿನ್ನನಾಗಿ ಗುರುವಿನೆಡೆಗೆ ನಡೆದ. ಅಯ್ಯೋ ಹುಡುಗನೇ, ನಿನಗೆ ಬೇಕಾದದ್ದನ್ನ ಪರ್ವತಗಳು ಕೊಡಲಾರದೆ ಹೋದವು. ಗುರುಗಳು ಪ್ರೀತಿಯಿಂದಲೂ ಸಾಂತ್ವನಗೊಳಿಸುತ್ತಲೂ ನುಡಿದರು. ಅವರ ಪ್ರಶಾಂತ ದೃಷ್ಟಿ ಅಗಾಧವಾಗಿತ್ತು. ನಿನ್ನ ಉತ್ಕಟೇಷ್ಟೆಯನ್ನು ಪೂರೈಸುತ್ತೇನೆ ಬಾ ಎಂದರು. ಶ್ರೀ ಯುಕ್ತೇಶ್ವರರು ಒಗಟು ಮಾತನಾಡುವುದು ಅತಿ ವಿರಳವಾದ್ರಿಂದ ಅವರು ನುಡಿದ ಮಾತಿನಲ್ಲಿ ಒಂದು ಸತ್ಯವಿತ್ತು. ಮುಕುಂದ ದೃಢನಾದ. ಆಗ ಗುರುಗಳು ಅವನ ಹೃದಯದ ಮೇಲ್ಭಾಗವನ್ನ ಮೆಲ್ಲಗೆ ಬಡಿದರು ಅಷ್ಟೆ. ಮುಂದೆ ಅದರಿಂದಾದ ಪರಿಣಾಮವನ್ನ ಪರಮಹಂಸ ಯೋಗಾನಂದರು ಈ ರೀತಿಯಾಗಿ ವರ್ಣಿಸುತ್ತಾರೆ. ತಕ್ಷಣವೇ ನನ್ನ ದೇಹ ಅಲುಗಾಡದಂತೆ ಸ್ಥಿರವಾಯಿತು. ಒಂದು ದೊಡ್ಡ ಆಯಸ್ಕಾಂತ ನನ್ನ ಶ್ವಾಸಕೋಶದಿಂದ ಪ್ರಾಣವನ್ನು ಹೊರಕ್ಕೆ ಸೆಳೆದಂತಾಯಿತು. ಆ ಕ್ಷಣವೇ ಆತ್ಮ ಚೈತನ್ಯ ಹಾಗೂ ಮನಸ್ಸುಗಳು ತಮ್ಮ ಭೌತಿಕ ಬಂಧನವನ್ನು ಕಳಚಿಕೊಂಡು ನನ್ನ ದೇಹದ ಪ್ರತಿಯೊಂದು ರಂಧ್ರದಿಂದಲೂ ದ್ರವರೂಪದಲ್ಲಿ ಚುಚ್ಚುವ ಬೆಳಕಿನ ರೂಪದಲ್ಲಿ ಹೊರಹರಿದವು. ನನ್ನ ದೇಹ ಸತ್ತಂತಾಗಿದ್ದರೂ ಆಳವಾದ ಅರಿವಿನೊಡನೆ ಹಿಂದೆಂದೂ ಅಷ್ಟು ಜೀವಂತನಾಗಿರಲಿಲ್ಲವೆಂದು ನನಗೆ ಅನಿಸಿತ್ತು. ನನ್ನ ಐಕ್ಯತೆ ಕೇವಲ ದೇಹ ಮಾತ್ರಕ್ಕೆ ಸೀಮಿತವಾಗಿರದೆ ಸುತ್ತಮುತ್ತಲಿನ ಕಣಗಳನ್ನು ಒಳಗೊಂಡಿತ್ತು. ದೂರದ ಬೀದಿಗಳಲ್ಲಿ ಜನರು ನನ್ನದೇ ಆದ ದೂರದ ಅಂಚಿನಲ್ಲಿ ನಡೆದಾಡುತ್ತಿರುವಂತೆ ಭಾಸವಾಯಿತು. ಮಣ್ಣಿನ ಮಂದ ಪಾರದರ್ಶಕತೆಯ ಮೂಲಕ ಮರಗಿಡಗಳ ಬೇರುಗಳು ಕಾಣಿಸುತ್ತಿದ್ದವು. ಅವುಗಳಲ್ಲಿ ಹರಿಯುತ್ತಿದ್ದ ಜೀವರಸ ನನ್ನ ಗಮನಕ್ಕೆ ಬಂದಿತ್ತು. ಹತ್ತಿರದಲ್ಲಿದ್ದ ಎಲ್ಲವೂ ನನ್ನ ಮುಂದೆ ಅನಾವರಣಗೊಂಡಿತ್ತು. ನನ್ನ ಸಾಮಾನ್ಯ ದೃಷ್ಟಿ ಎಲ್ಲವನ್ನೂ ಕಾಣಬಲ್ಲ ಗೋಳಾಕಾರದಂತಹ ದೃಷ್ಟಿಯಾಗಿ ಪರಿವರ್ತನೆಯಾಯಿತು.
ಎಲ್ಲವನ್ನೂ ಒಮ್ಮೆಗೆ ಗ್ರಹಿಸುವಂಥ ದೃಷ್ಟಿಯದು. ನನ್ನ ತಲೆಯ ಹಿಂಭಾಗದಿಂದ ಎಷ್ಟೋ ದೂರದ ರಾಯ್ಘಾಟ್ ಬೀದಿಯಲ್ಲಿ ನಡೆದು ಹೋಗುತ್ತಿದ್ದ ಜನರನ್ನ ಕಂಡೆ. ನಿಧಾನವಾಗಿ ನಡೆದು ಬರುತ್ತಿದ್ದ ಒಂದು ಬಿಳಿಯ ಹಸುವನ್ನ ನೋಡಿದೆ. ಆ ಹಸು ತೆರೆದಿದ್ದ ಆಶ್ರಮದ ಗೇಟನ್ನ ಸೇರಿದಾಗ ನನ್ನ ಎರಡು ಭೌತಿಕ ಕಣ್ಣುಗಳಿಂದ ಕಂಡಂತೆಯೇ ಅದನ್ನು ಕಂಡೆ. ಅಂಗಳದ ಇಟ್ಟಿಗೆಯ ಗೋಡೆಯ ಹಿಂದೆ ಅದು ಸರಿದಾಗಲೂ ನಾನದನ್ನ ಸ್ಪಷ್ಟವಾಗಿಯೇ ಕಾಣುತ್ತಿದ್ದೆ. ನನ್ನ ಸರ್ವತೋಮುಖ ದೃಷ್ಟಿಗೆ ಒಳಪಟ್ಟ ಎಲ್ಲ ವಸ್ತುಗಳು ವೇಗವಾಗಿ ಚಲಿಸುವ ಚಲನಚಿತ್ರದಂತೆ ಚಲಿಸುತ್ತಲೂ ಸ್ಪಂದಿಸುತ್ತಲೂ ಇದ್ದವು. ನನ್ನ ದೇಹ, ಗುರುಗಳ ದೇಹ, ಕಂಬಗಳಿಂದ ಕೂಡಿದ ಅಂಗಳ, ಪೀಠೋಪಕರಣಗಳು, ನೆಲ, ಮರಗಳು, ಬಿಸಿಲು ಸಕಲವೂ ಪುನಃ ತೀವ್ರ ಕ್ಷೋಭೆಗೊಂಡು ಕಡೆಗೆ ನೀರಿಗೆ ಸಕ್ಕರೆಯನ್ನು ಹಾಕಿದಾಗ ಅದು ಕರಗಿ ಹೋಗುವಂತೆ ಕರಗಿ ಬೆಳಕಿನ ಸಾಗರವಾದವು. ಎಲ್ಲವನ್ನೂ ಐಕ್ಯಗೊಳಿಸುವ ಬೆಳಕು ವಸ್ತುಗಳನ್ನು ಮತ್ತೆ ಮತ್ತೆ ಆಕಾರ ತಳೆಯುವಂತೆಯೂ ಲಯವಾಗುವಂತೆಯೂ ಮಾಡುತ್ತಿತ್ತು. ಈ ರೂಪಗಳ ಮಾರ್ಪಾಟು ಸೃಷ್ಟಿಯ ಕಾರ್ಯಕಾರಣ ತತ್ವವನ್ನು ತೋರಿಸಿಕೊಡುತ್ತಿತ್ತು. ನನ್ನ ಆತ್ಮದ ಪ್ರಶಾಂತ ಅನಂತ ತೀರದಲ್ಲಿ ಆನಂದ ಉಂಟಾಯಿತು. ದೈವತತ್ವ ಅಕ್ಷಯ ಆನಂದವೆಂದು ಅರಿತೆ. ಆತನ ದೇಹ ಬೆಳಕಿನ ಅಸಂಖ್ಯ ಕೋಶಗಳಂತೆ ನನ್ನೊಳಗಿಂದ ಅರಳಿದ ಪ್ರಭಾಮಂಡಲ. ಪಟ್ಟಣಗಳು, ಖಂಡಗಳು, ಭೂಮಿಯನ್ನು, ಸೌರ ನಕ್ಷತ್ರ ಮಂಡಲಗಳನ್ನು, ವಿರಳ ನಿಹಾರಿಕೆಗಳನ್ನು, ತೇಲುತ್ತಿರುವ ಬ್ರಹ್ಮಾಂಡಗಳನ್ನು ಆವರಿಸಲಾರಂಭಿಸಿತು. ಇಡೀ ಬ್ರಹ್ಮಾಂಡ ರಾತ್ರಿಯಲ್ಲಿ ದೂರದ ನಗರವೊಂದು ಕಾಣುವಂತೆ ನನ್ನ ಅನಂತ ಅಸ್ತಿತ್ವದೊಳಗೆ ನಸು ಬೆಳಕಿನೊಂದಿಗೆ ಮಿನುಗುತ್ತಿತ್ತು. ಸ್ಪಷ್ಟವಾಗಿ ಕೊರದಂತೆ ಕಾಣುತ್ತಿದ್ದ ಭೂಮಂಡಲದ ಅಂಚಿನ ಆಚೆ ಕಣ್ಣು ಕೋರೈಸುವಂತಿದ್ದ ಬೆಳಕು ಅತಿ ದೂರದ ಎಲೆಗಳಲ್ಲಿ ನಸು ಮುಸುಕಾಯಿತು. ಅಲ್ಲಿ ಎಂದೂ ಕಂದಿ ಹೋಗದ ಉಲ್ಲಾಸಮಯವಾದ ಶಾಂತ ಪ್ರಭೆ ನನಗೆ ಕಂಡಿತು. ದೇವಲೋಕದ ಕೇಂದ್ರವು ನನ್ನ ಹೃದಯದ ಅಂತಃಸಾಕ್ಷಿಯ ಬಿಂದುವೇ ಆಗಿರುವುದನ್ನು ಕಂಡುಕೊಂಡೆ. ವಿಶ್ವಕ್ಕೆ ಚಾಲನೆ ಕೊಡುವಂಥ ಸ್ಪಂದನವಾದ ಪರಮಾತ್ಮನ ಸ್ಪಷ್ಟಾತ್ಮಕ ಓಂಕಾರನಾದವು ಅನುರಣಿಸುತ್ತಿದ್ದುದನ್ನು ಆಲಿಸಿದೆ. ಇದ್ದಕ್ಕಿದ್ದಂತೆ ನನ್ನ ಶ್ವಾಸಕೋಶಗಳಿಗೆ ಉಸಿರು ಹಿಂದಿರುಗಿತು. ಅಸಹನೀಯ ನಿರಾಶೆಯೊಡನೆ ನನ್ನ ಅಪಾರವಾದ ಅಪರಿಮಿತತೆ ಕಳೆದು ಹೋಯಿತೆಂಬುದನ್ನು ಅರ್ಥ ಮಾಡಿಕೊಂಡೆ. ಪರಮಾತ್ಮನನ್ನು ಸುಲಭವಾಗಿ ಅಳವಡಿಸಿಕೊಳ್ಳದಾಗದಂತಹ ದೇಹವೆಂಬ ಹೀನಾಯವಾದ ಪಂಜರದ ಮಿತಿಗೆ ಪುನಃ ಒಳಪಡಿಸಲ್ಪಟ್ಟ ದುಂದುಗಾರ ಮಗುವಿನಂತೆ ಓಡಿ ಹೋಗಿ ಕಿರಿದಾದ ಪಿಂಡಾಂಡದ ಮನೆಯಲ್ಲಿ ನನ್ನನ್ನು ನಾನೇ ಬಂಧನಕ್ಕೆ ಒಳಗಾಗಿಸಿಕೊಂಡೆ. ಇದು ಮುಕುಂದನಿಗೆ ಆದ ಆತ್ಮಜ್ಞಾನದ ಅಥವಾ ವಿಶ್ವಪ್ರಜ್ಞೆಯ ಸ್ವಾನುಭವ.
ಈ ಅನುಭವ ಮುಕುಂದ ಸ್ವಾಮಿ ಯೋಗಾನಂದರಾಗಿ ಸನ್ಯಾಸ ದೀಕ್ಷೆ ತೆಗೆದುಕೊಳ್ಳುವ ಮುನ್ನವೇ ಆಗಿತ್ತು. ಗುರುಕೃಪೆಯಿಂದ ಈ ಅನುಭವ ಮುಕುಂದನಿಗೆ ಲಭಿಸಿತ್ತು. ಧ್ಯಾನ ಮೂಲಂ ಗುರುಮೂರ್ತಿ, ಪೂಜ ಮೂಲಂ ಗುರುಪದಂ, ಮಂತ್ರ ಮೂಲಂ ಗುರುವಾಕ್ಯಂ, ಮುಕ್ತಿ ಮೂಲಂ ಗುರುಕೃಪಾ. ಅಂದರೆ ಸದ್ಗುರುವಿನ ರೂಪವೇ ದೈವವಸ್ತು, ಸದ್ಗುರುವಿನ ಪಾದಗಳೇ ಪೂಜಾರ್ಹ, ಗುರುವಿನ ವಾಕ್ಯವೇ ಮಂತ್ರ, ಗುರುವಿನ ಕೃಪೆಯೇ ಮುಕ್ತಿಗೆ ಕಾರಣ. ಈ ಶ್ಲೋಕದಲ್ಲಿ ಹೇಳಿರುವಂತೆ ಅಂತಿಮವಾಗಿ ನಮಗೆ ಮುಕ್ತಿ ದೊರಕುವುದು ಸದ್ಗುರುವಿನ ಕೃಪೆಯಿಂದ ಮಾತ್ರ ಎನ್ನುವುದು ತಿಳಿದು ಬರುತ್ತದೆ. ಕೊನೆಗೆ ಮುಕುಂದ ಪರಮಹಂಸ ಯೋಗಾನಂದರಾಗಿ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಸನಾತನ ಧರ್ಮ ಹಾಗೂ ಮನುಷ್ಯ ಮೂಲ ಉದ್ದೇಶವೇನೆಂದು ಬೋಧಿಸುತ್ತಲೇ ಸಾವಿರದ ಒಂಬೈನೂರ ಐವತ್ತೆರಡು ಮಾರ್ಚ್ ಏಳರಂದು ಪರಮಾತ್ಮನಲ್ಲಿ ಐಕ್ಯರಾದರು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.